ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ದಯವಿಟ್ಟು ವೀಡಿಯೋ ನೋಡೋವಾಗ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನೀವು ಮಾಡೋ ಒಂದು ಲೈಕು ನಮಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೆಪ್ಟೆಂಬರು ಇಪ್ಪತ್ತೇಳು ಅಂದರೆ ಶನಿವಾರದ ವಿಡಿಯೋ ಇದು. ನೋಡಿ, ದಾಸವಾಳ ಅಂತೂ ಇವತ್ತು ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ನೋಡಿ, ಆ ರೆಡ್ದಂತೂ ಇವತ್ತು ಮೂರು ಅರಳಿದೆ. ಅದರಲ್ಲೂ ನೋಡಿ ಎಷ್ಟಿಷ್ಟು ಅಗಲ ಇದೆ ಅಂತ. ಅಂದರೆ ಇವತ್ತು ನಾನು ಹೂವು ಹಾರ್ವೆಸ್ಟ್ ಮಾಡಿದ್ದು ನಾನೇನು ಪೂಜೆಗೆಲ್ಲ ಬಳಸಿಲ್ಲ, ಯಾಕೆಂದರೆ ನಿನ್ನೆದೇ ನಾನು ಹಾರ್ವೆಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅತ್ತೆ ಸಾಕಾಗುತ್ತೆ ಅಂದ್ಬಿಟ್ಟು ಇವತ್ತು ನಾನು ಹೂವು ಹಾರ್ವೆಸ್ಟ್ ಮಾಡ್ತಾ ಇರೋದನ್ನು ನಾನು ಪೂಜೆಗೆ ಬಳಸ್ತಾ ಇಲ್ಲ, ಬೇರೆಯವ್ರಿಗೆ ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ಅಕ್ಕವರಿಗೆ ಕೊಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ನೋಡಿ, ಅಲ್ಲಿ ನೀವೇ ನೋಡ್ತಾ ಇರ್ಬೋದು. ನನಗಂತೂ ಇವತ್ತು ಗಾರ್ಡನ್ಗೆ ಹೋಗಿದ ತಕ್ಷಣವೇ ಫುಲ್ಲು ಖುಷಿ ನನಗೆ. ಆ ರೆಡ್ ಕಲರು ದಾಸವಾಳ ನೋಡಿ ಅಂತೂ ಫುಲ್ ಖುಷಿನೋ ಖುಷಿ. ನನ್ನ ಗಾರ್ಡನಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಹೂ ಬರೋದಕ್ಕೆ ನಾನು ಹಾಕುವಂತಹ ಫರ್ಟಿಲೈಸರು ಮತ್ತು ಗೊಬ್ಬರನೇ ಕಾರಣ. ಅಂದರೆ ಡೈಲಿ ನನಗೆ ಇಷ್ಟೆಲ್ಲ ಹೂ ಸಿಗುತ್ತೆ. ಒಂದು ದಿನ ನನಗೆ ದಾಸವಾಳ ಹೂವೇ ಇಲ್ಲ ನನ್ನ ಗಾರ್ಡನಲ್ಲಿ ಅನ್ನೋ ರೀತಿಯೇ ಇಲ್ಲ. ಡೈಲಿ ಇಷ್ಟೆಲ್ಲ ಹೂ ಸಿಗ್ತಾ ಇರುತ್ತೆ. ನನಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ನಾನು ಉಪಯೋಗಿಸಿ ಮಿಕ್ಕಿದ್ದು ಬೇರೆಯವ್ರಿಗೂ ಸಹ ಕೊಡ್ತೀನಿ. ಇನ್ನು ಇವತ್ತು ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಮತ್ತು ಸ್ವಲ್ಪ ಇವತ್ತು ತರಕಾರಿ ಎಲ್ಲ ಖಾಲಿಯಾಗಿರುತ್ತಲ್ಲ, ಆ ಗಿಡ ಎಲ್ಲ ತೆಗೆದು ನಾನು ಇವತ್ತು ಸ್ವಲ್ಪ ಅದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮಾಡೋದಿದೆ. ಅಂದರೆ ಇದು ಬೆಳಗ್ಗೆನೆ ಬಂದು ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡಿದ್ದು ನೋಡಿ. ಅದು ಫಸ್ಟ್ಗೆ ನಾನು ದಾಸವಾಳ ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಈ ಕಾಕಡ ಹೂವು ಮತ್ತು ಗುಲಾಬಿ ಹೂವು ಇವತ್ತು ಹಾರ್ವೆಸ್ಟ್ ಮಾಡಿರೋ ಹೂವಲ್ಲಿ ಈ ಕಾಕಡ ಹೂವೇನು ಕೊಟ್ಟಿಲ್ಲ, ನಾನೇ ಇಟ್ಕೊಂಡೆ. ಯಾಕೆ ಕಳ್ಸೋಕ್ಕೆಲ್ಲ ಬೇಕಲ್ಲ, ಕಟ್ಟಿ ಹೂವು ಹಾಕೋಕ್ಕೆ ಬೇಕು ಅಂದ್ಬಿಟ್ಟು ನಾನು ಆ ಹೂವು ಹಾಗೆ ಇಟ್ಟಿದ್ದೆ. ಇನ್ನು ದಾಸವಾಳ ಮತ್ತು ಈ ಗುಲಾಬಿ ಹೂವು ಮಾತ್ರ ಅವ್ರು ನಮ್ಮ ರಿಲೇಷನ್ ಅವ್ರಿಗೆ ಕೊಟ್ಟೆ ಅಷ್ಟೇ. ಈ ಗಿಡಗಳೆಲ್ಲ ಟೊಮೊಟೊ ಎಲ್ಲ ಖಾಲಿಯಾಗಿತ್ತು, ಮತ್ತು ಸ್ವಲ್ಪ ಅದು ದವನನೂ ಯಾಕೋ ಒಣಗೋಗಿತ್ತು. ಮೂರು ಗಿಡ ಇತ್ತು, ಇನ್ನು ಎರಡು ಗಿಡ ಇದೆ, ಒಂದು ಒಣಗೋಗಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಇವತ್ತು ಅದನ್ನೆಲ್ಲ ತೆಗೆದು ಅದು ಮಣ್ಣೆಲ್ಲನೂ ಬೇರೆ ಚೇಂಜ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಎರೆಹುಳ ನೋಡಿ ಯಾವ ಥರ ಇದೆ ಅಂತ. ಅಂದರೆ ಎರೆಹುಳ ಎಲ್ಲ ತುಂಬ ಚೆನ್ನಾಗಿದೆ. ಎರೆಹುಳ ಇತ್ತು ಅಂದರೆ ನಮಗೆ ಅದು ಮಣ್ಣೆಲ್ಲ ತುಂಬ ಉಡಿ ಉಡಿಯಾಗಿರುತ್ತೆ ಅಂತಲೇ ಅರ್ಥ. ಇಲ್ಲಾಂದರೆ ಮಣ್ಣು ಜಿಗಿ ಇರುತ್ತೆ. ಯಾಕೆ ಅಂದರೆ ಅದು ಎರೆಹುಳ ನಾವು ಹಾಕೋ ಅಂಥ ಗೊಬ್ಬರ ಎಲ್ಲ ತಿಂದು ಅದು ಮಣ್ಣೆಲ್ಲ ಬಿಡಿ ಬಿಡಿಯಾಗಿರುತ್ತೆ. ಇವತ್ತು ಒಂದು ನಾಲ್ಕೈದು ಪಾಟೆಲ್ಲ ರೆಡಿ ಮಾಡಬೇಕು. ನೋಡಿ, ಇದು ಚೀಲದಲ್ಲಿ ನಾನು ಮಣ್ಣೆಲ್ಲ ತುಂಬಿಸ್ಬಿಟ್ಟು, ಅಂದರೆ ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ಆಮೇಲೆ ಮಣ್ಣಿಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ನೋಡಿ ಅದು ಟೊಮೊಟೊ ಸಸಿ ಹಾಕಿದ್ದೆ. ಅದು ಟೊಮೊಟೊ ಕಾಯೆಲ್ಲ ಖಾಲಿಯಾಗಿದೆ. ಇವಾಗ ಅದನ್ನು ತೆಗೆದು ನಾನು ಬೇರೆ ಏನಾದರೂ ಸಸಿ ಇಡೋಣ ಅಂತ ಪಾಟೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ಅದು ಬೇರೆ ನಾನು ಹಾಕ್ತಾ ಇಲ್ಲ, ಬೇರೆ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಕೆಲವರು ಬೇರು ಸಮೇತನೂ ಹಾಕ್ತಾರೆ, ನೀವು ಬೇರು ಸಮೇತನೂ ಹಾಕ್ಬೋದು, ಇಲ್ಲಾಂದರೆ ಬೇರು ಕಟ್ ಮಾಡಿಬಿಟ್ಟು ತೆಗೆದು ಸಹ ಹಾಕ್ಬೋದು. ಅಂದರೆ ಅದು ಬೇರು ಬೇಗ ಕೊಳೆಯೋದಿಲ್ಲ ಅಂದ್ಬಿಟ್ಟು ನಾನು ಅದು ಬೇರು ತೆಗೆದುಬಿಟ್ಟು ಬರೀ ಅದು ವೇಸ್ಟ್ ಇರುತ್ತಲ್ಲ ಗಾರ್ಡನ್ದು, ಅದನ್ನು ಮಾತ್ರ ನಾನು ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಇನ್ನು ಅದು ಚೀಲ ರೆಡಿ ಮಾಡಿ ಇಟ್ಟಾಯಿತು. ಮತ್ತು ಆ ಪಾಟು ಅಷ್ಟೇ, ನಾವು ಈ ಥರ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಟರೆ ಅದು ಪಾಟ್ ವೆಯ್ಟೇ ಇರೋದಿಲ್ಲ. ಇಲ್ಲಿ ನಾವು ಬರೀ ಮಣ್ಣೆ ತುಂಬಿಸಿ ಇಡ್ತು ಅಂದರೆ ಅದು ತುಂಬಾ ವೆಯ್ಟ್ ಇರುತ್ತೆ, ಎತ್ತಕ್ಕೂ ಕಷ್ಟ ಆಗುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿನೇ ಗೊಬ್ಬರ ರೆಡಿ ಮಾಡೋದು. ನೋಡಿ, ಇದು ಹೋಗ್ಬಿಟ್ಟೈತೆ, ಯಾಕೆ ಈ ಗಿಡಕ್ಕೆ ನೀರು ಜಾಸ್ತಿಯಾಗಿ ಕೊಳ್ತೋದಂಗಾಗಿದೆ ಬೇರು, ಹಾಗಾಗಿ ಅದೆಲ್ಲ ತೆಗೆದು ನಾನಿವಾಗ ಈ ಪಾಟೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ, ನಾನು ಯಾವುದೇ ಒಂದು ಗಿಡ ರೀಪಾಟ್ ಮಾಡ್ಬೇಕಾದ್ರೂ ಅಷ್ಟೇ, ನಾನು ಬರೀ ಮಣ್ಣು ತುಂಬಿಟ್ಟು ನಾನು ರೀಪಾಟ್ ಮಾಡೋದಿಲ್ಲ. ಮತ್ತು ಗಿಡ ಇಡಬೇಕಾದ್ರೂ ಅಷ್ಟೇ ಗಾರ್ಡನ್ ವೇಸ್ಟು ತುಂಬಿಸಿನೇ ನಾನು ಇಡೋದು. ನೋಡಿ, ಇದರಲ್ಲಿ ನಾನು ಫಸ್ಟಿಗೆ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿದ್ದೆ. ನೋಡಿ, ಇವಾಗ ಅದು ಚೆನ್ನಾಗೆ ಕೊಳ್ತು ಗೊಬ್ಬರ ರೆಡಿಯಾಗಿದೆ. ಈ ಗೊಬ್ಬರನ ನಾನು ತೆಗೆದು ಬೇರೆ ಚೀಲದಲ್ಲಿ ಇಟ್ಟಿರ್ತೀನಿ. ಬೇರೆ ಏನಾದರೂ ಇದು ಸೇವಂತಿಗೆ ಸಸಿ ಕಟಿಂಗ್ ಎಲ್ಲ ಇಡ್ತೀವಿ ನೋಡಿ, ಆವಾಗ ನಾನು ಈ ಗೊಬ್ಬರ ಹಾಕ್ಬಿಟ್ಟು ನಾನು ಕಟಿಂಗ್ ಇಡ್ತೀನಿ. ಆವಾಗ ತುಂಬ ಚೆನ್ನಾಗಿ ಅದು ಕಟಿಂಗ್ ಎಲ್ಲ ಬರುತ್ತೆ. ಆ ಕಟಿಂಗ್ ಬಂದಿರೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲೂ ಸಹ ತೋರಿಸ್ತೀನಿ. ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಒಂದು ಟಬ್ಬಲ್ಲಿ ಇಟ್ಟಿರ್ತೀನಿ. ಅದು ಟಬ್ಬು ಫುಲ್ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಈ ಪಾಟಿಗೆಲ್ಲ ತುಂಬಿಸ್ಬಿಟ್ಟು ಪಾಟ್ ರೆಡಿ ಮಾಡಿ ಇಡಬೇಕು. ಈ ಪಾಟ್ ರೆಡಿ ಮಾಡಿ ನಾವು ಒಂದು ವಾರ ಹದಿನೈದು ದಿನ ಇಡ್ತು ಅಂದರೆ ಚೆನ್ನಾಗಿ ಅದು ಕೊಳ್ತು ಗೊಬ್ಬರನೂ ರೆಡಿಯಾಗಿರುತ್ತೆ. ನೋಡಿ, ನಾನು ಆ ಪಾಟಲ್ಲಿ ಇದ್ದಿದ್ದು ಮಣ್ಣೆಲ್ಲನೂ ತೆಗೆದ್ನಲ್ಲ ನೋಡಿ, ಇವಾಗ ಅದಕ್ಕೆ ನಾನು ಸ್ವಲ್ಪ ಪಾಟಿ ಮಿಕ್ಸಿಗೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೀನಿ ಒಂದು ಬೌಲಷ್ಟು, ಮತ್ತು ಒಂದು ಬೌಲಷ್ಟು ಬೂದಿ ಹಾಕಿದ್ದೀನಿ. ಈ ಬೂದಿ ನಾನು ಸ್ವಲ್ಪ ತಗೊಬಂದಿದ್ದೆ, ಅದೆಲ್ಲ ಖಾಲಿ ಆಯಿತು ನೋಡಿ, ಆ ಕವರಲ್ಲಿ ಕಟ್ಟಿಟ್ಟಿದ್ದೆ, ಅದು ಇರೋಷ್ಟು ಹಾಕಿದ್ದೀನಿ. ಅಂದರೆ ಒಂದು ಬೌಲ್ಗಿನ ಒಂದು ಜಾಸ್ತಿ ಇದೆ ಅಷ್ಟೇ, ಅಷ್ಟು ಹಾಕಿದ್ದೀನಿ ಅಷ್ಟೇ. ಏನು ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಏನು ತೊಂದರೆ ಏನೂ ಆಗೋದಿಲ್ಲ. ಇನ್ನೂ ಸ್ವಲ್ಪ ನಾನು ಅದು ಕಾಂಪೋಸ್ಟ್ ಹಾಕಿದ್ದೀನಿ, ಒಂದು ಬೌಲಷ್ಟು ಕಾಂಪೋಸ್ಟು. ನೋಡಿ, ಕಾಂಪೋಸ್ಟ್ ಹಾಕ್ತಾಯಿದ್ದೀನಿ. ನಿಮಗೆ ಕಾಂಪೋಸ್ಟ್ ಇಲ್ಲ ಅಂದರೆ ನೀವು ಸ್ವಲ್ಪ ಗೊಬ್ಬರ ಆದ್ರೂ ಕುರಿ ಗೊಬ್ಬರ, ಹಸುವಿನ ಗೊಬ್ಬರ ಯಾವುದಾದ್ರೂ ಸರಿ ಮಿಕ್ಸ್ ಮಾಡ್ಕೋಬೋದು. ನಾನು ಬೇವಿನ ಹಿಂಡಿ ಮತ್ತು ಬೂದಿ, ಕಾಂಪೋಸ್ಟು ಈ ಮೂರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ರೆ ಇದು ಬೇವಿನ ಹಿಂಡಿ ನಾವು ಯಾಕೆ ಹಾಕಬೇಕು ಅಂದರೆ ಯಾವುದೇ ರೀತಿ ಫಂಗಸ್ ಎಲ್ಲ ಆಗಬಾರ್ದು ಮತ್ತು ಇರುವೆಗಳೆಲ್ಲ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ಈ ಬೇವಿನ ಹಿಂಡಿ, ಬೂದಿ ಇದನ್ನೆಲ್ಲ ಹಾಕೋದು. ಬೂದಿನೂ ಅಷ್ಟೇ ಒಂದೊಳ್ಳೆ ಕೀಟನಾಶಕವಾಗಿಯೂ ಸಹ ಅದು ಕೆಲಸ ಮಾಡುತ್ತೆ. ಮತ್ತು ಇನ್ನು ಬೇವಿನ ಹಿಂಡಿನೂ ಅಷ್ಟೇ, ಅದು ಬೇವಿಂದು ವಾಸನೆಗೆ ಇರುವೆಗಳು ಬರಲ್ಲ ಮತ್ತು ಯಾವುದೇ ಒಂದು ಕೀಟನೂ ಸಹ ಗಿಡದ ಹತ್ರ ಬರೋದಿಲ್ಲ. ಮಣ್ಣಲ್ಲಿ ಯಾವುದೇ ರೀತಿ ಫಂಗಸ್ ಇದ್ರೂ ಸಹ ಹೋಗುತ್ತೆ. ಯಾಕೆ ಅಂದರೆ ಈ ಬೇವಿನ ಹಿಂಡಿ ಮತ್ತು ನಾವು ಈ ಬೂದಿ ಎಲ್ಲನೂ ಹಾಕಿರ್ತೀವಲ್ಲ, ಹಂಗಾಗಿ ಅದು ಯಾವುದೇ ರೀತಿ ಫಂಗಸ್ ಇದ್ರೂ ಸಹ ಹೋಗುತ್ತೆ ಎಲ್ಲ. ನೋಡಿ, ಇವಾಗ ನಾನು ಆ ಪಾಟ್ಗೆ ಪಾಟಲ್ಲಿ ಹೋಲು ಎರಡು ಮೂರು ಹೋಲ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಇಲ್ಲ ಒಂದು ಚಿಪ್ಪು ಏನಾದರೂ ಸಣ್ಣ ಸಣ್ಣದಕ್ಕೆ ಪೀಸ್ ಮಾಡಿಬಿಟ್ಟು ಆ ಪೀಸ್ ಆದರೂ ಇಡ್ಬೋದು, ಇಲ್ಲಾಂದರೆ ನೀವು ಕಲ್ಲು ಏನಾದರೂ ಇಟ್ಟು ಇಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ತಾ ಇದ್ದೀನಿ. ಅಂದರೆ ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಜಾನಿ ನೋಡಿ ಅವನು ಹೋಗೋದೇ ಇಲ್ಲ ನನ್ನ ಬಿಟ್ಟು. ಬಿಸಿಲಾಗಲಿ ಮಳೆ ಆಗಲಿ ನನ್ನ ಜೊತೆ ಇರಬೇಕು ಅವನಷ್ಟೇ. ಎಷ್ಟು ಹೇಳಿದ್ರು ಕೇಳಲ್ಲ, ಹೋಗಪ್ಪ ಮನೆಗೆ ಅಂತ ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ನೋಡಿ, ಅಲ್ಲೇ ಕೂತಿದ್ದಾನೆ. ನಾನು ಕೆಲಸ ಮಾಡೋ ಎದುರಿಗೆ ಮಲ್ಕೋಬೇಕು ಅವನು, ಇಲ್ಲಾಂದರೆ ಬಂದು ನನ್ನ ಪಕ್ಕದಲ್ಲಿ ಮಲ್ಕೋಬೇಕು.
ಅಲ್ಲಿ ನನಗೆ ಕೈ ಆಡ್ಸೋಕ್ಕಾಗ್ತಾ ಇರಲಿಲ್ಲ, ಹಂಗೆ ಬಂದು ಪಕ್ಕದಲ್ಲಿ ಮಲ್ಕೊತಿದ್ದ. ನಾನು ರೇಗಿದ್ದಕ್ಕೆ ನೋಡಿ ಅಲ್ಲಿ ಹೋಗಿ ಎದುರುಗಡೆ ಮಲ್ಕೊಂಡಿದ್ದಾನೆ. ನೋಡಿ, ಇದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇಡ್ತು ಅಂದರೆ ಹದಿನೈದು ದಿವಸದೊತ್ತಿಗೆ ನಿಮಗೆ ಮುಕ್ಕಾಲು ಭಾಗ ಕೊಳ್ತೋಗಿರುತ್ತೆ. ಆಮೇಲೆ ನೀವು ಬೇರೆ ಯಾವುದಾದ್ರೂ ಗಿಡ ಆಗಲಿ ಅಥವಾ ತರಕಾರಿ ಬೀಜ ಏನೇ ಆದ್ರೂ ಸಹ ಇಡ್ಬೋದು. ಅಲ್ಲಿ ಜಾನಿ ಮನಗಿರೋ ಹತ್ರ ನಿಮಗೆ ಕಾಣಿಸ್ಬೋದು ಪಾಟ್ಗಳು. ಅದನ್ನು ಫಸ್ಟು ನಾನು ಇದೇ ಥರನೇ ಗಾರ್ಡನ್ ವೇಸ್ಟೆಲ್ಲ ತುಂಬಿಸ್ಬಿಟ್ಟು ನಾನು ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅದು ಕೊಳ್ತಿದೆ ಎಲ್ಲ. ಇವಾಗ ನಾನು ಅದು ಗುಲಾಬಿ ಗಿಡನ ಅದಕ್ಕೆ ಹಾಕಬೇಕು. ಹಂಗಾಗಿ ನನಗೆ ಟೈಮ್ ಇಲ್ಲ, ಸ್ವಲ್ಪ ಅದು ಫ್ರೀ ಮಾಡಿಕೊಂಡು ಅದನ್ನು ಸಹ ಗಿಡ ಗುಲಾಬಿ ಗಿಡಗಳನ್ನ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನೀವು ಗೊಬ್ಬರ ರೆಡಿ ಮಾಡೋರು ಬೇರೆ ಟಬ್ಬಲ್ಲಿ ಹಾಕಿನೂ ಕಾಂಪೋಸ್ಟ್ ರೆಡಿ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿನೂ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ನಮಗೆ ಟೂ ಇನ್ ಒನ್ ಆಗಿನೂ ಸಹ ನಮಗೆ ಆಗುತ್ತೆ. ಹೆಂಗೆ ಅಂತೀರಾ? ಈಗ ಅದ್ರ ಪಾಡ್ಗೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ರೆಡಿ ಆಗುತ್ತೆ. ಗಿಡಗಳು ನಮಗೆ ಇಲ್ಲ ತರಕಾರಿ ಗಿಡ ಆಗಿರ್ಬೋದು, ಹೂವಿನ ಗಿಡಗಳಾಗಿರ್ಬೋದು, ಗಿಡದ ಪಾಡಿಗೆ ಗಿಡ ಬೆಳ್ಕೊಂಡು ಹೋಗುತ್ತೆ, ಮತ್ತು ನಮಗೆ ಗೊಬ್ಬರದ ಪಾಡಿಗೆ ಗೊಬ್ಬರ ಸಿಗುತ್ತೆ. ಗಾರ್ಡನಲ್ಲಿ ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಕಾಂಪೋಸ್ಟಿಗಂತ ನಾನು ಹಾಕೋದಿಲ್ಲ, ನನಗೆ ಅದು ಕಾಂಪೋಸ್ಟಿಗೆ ಹಾಕಿ ಕಾಯೋಷ್ಟು ನನಗೆ ಪೇಷನ್ಸ್ ಇಲ್ಲ. ಹಂಗಾಗಿ ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಈ ಥರ ಈಸಿಯಾಗಿ ನೀವು ಗೊಬ್ಬರನೂ ರೆಡಿ ಮಾಡ್ಕೋಬೋದು, ಏನು ಕಷ್ಟ ಅಂತ ಏನೂ ಇಲ್ಲ. ನೋಡಿ, ಇದು ಸೇವಂತಿಗೆ ಗಿಡ. ನಾನು ಸಣ್ಣ ಸಸಿ ಇಟ್ಟಿದ್ದೆ, ಅದು ತುಂಬ ಚೆನ್ನಾಗಿ ರೆಡಿಯಾಗಿದೆ ಇವಾಗ. ಅದರಲ್ಲಿ ನೋಡಿ ಸಣ್ಣ ಸಸಿಗಳನ್ನು ಸಹ ಎಷ್ಟೊಂದು ಬಂದಿದೆ. ಅಂದರೆ ಇವಾಗ ಅದಕ್ಕೆ ಸಸಿ ಎಲ್ಲ ಬರೋದಕ್ಕೆ ಜಾಗ ಆಗೋದಿಲ್ಲ ಅಂದ್ಬಿಟ್ಟು ನಾನು ಆ ಬೇರೆ ದೊಡ್ಡ ಪಾಟ್ಗೆ ಹಾಕ್ತಾಯಿದ್ದೀನಿ. ಆ ಪಾಟ್ ಏನು ಅಷ್ಟೊಂದು ಗಟ್ಟಿ ಇಲ್ಲ, ಈ ಬೇರೆ ಗಿಡ ಎಲ್ಲ ಹಾಕಿದ್ರೆ ಅದು ತಡೆಯೋದಿಲ್ಲ ಅಂದ್ಬಿಟ್ಟು ನಾನು ಈ ಬರೀ ಸೇವಂತಿಗೆ ಗಿಡ ಮಾತ್ರ ಅದರಲ್ಲಿ ಇಡ್ತಾ ಇದ್ದೀನಿ. ಅಂದರೆ ಇದು ವೈಟ್ ಬರುತ್ತೆ ನೋಡಿ ಸೇವಂತಿಗೆ ಹೂವು, ತುಂಬ ದೊಡ್ಡ ದೊಡ್ಡದಾಗೆಲ್ಲ ಬಿಡುತ್ತಲ್ಲ ಆ ಥರದ್ದು ಸಸಿ ಇದು. ಇದರಲ್ಲೂ ನಾನು ಒಂದೆರಡು ಸಸಿ ತೆಗೆದುಬಿಟ್ಟು ನಾನು ಬೇರೆ ಒಂದು ಚಿಕ್ಕ ಪಾಟಿಗೆ ಹಾಕ್ತೀನಿ. ಯಾಕೆಂದರೆ ಇಷ್ಟು ಚಿಕ್ಕ ಸಸಿನ ನಾವು ಬೇರೆದಕ್ಕೆ ಹಾಕ್ಬಿಟ್ಟು ಆಮೇಲೆ ದೊಡ್ಡದಾದ್ಮೇಲೆ ನಾವು ಈ ಥರ ಬೇರೆದಕ್ಕೂ ಸಹ ರಿಪಾಟ್ ಮಾಡ್ಕೋಬೋದು. ನೋಡಿ, ಅಲ್ಲಿ ತೆಗಿತಾ ಇದ್ದೀನಿ, ಅದು ಬರ್ತಾನೆ ಇಲ್ಲ ಅಂದರೂ ಕಷ್ಟಪಟ್ಟು ಎರಡು ಸಸಿ ತೆಗೆದಿದ್ದೀನಿ. ಅದು ಸುತ್ತಲೂ ಸಸಿಗಳೆಲ್ಲ ಬಂದಿದೆ, ಜಾಸ್ತಿ ಸಸಿಗಳು ಬಂದಿದೆ. ಹಂಗಾಗಿ ನಾನು ಅದು ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಒಂದೆರಡು ಸಸಿ ತೆಗೆದಿಡ್ತಿದ್ದೀನಿ. ಯಾಕೆಂದರೆ ಬೇರೆ ಯಾವುದಾದ್ರೂ ಒಂದು ಚಿಕ್ಕ ಕವರಲ್ಲೋ ಅಥವಾ ಬಾಟ್ಲಲ್ಲೋ ಏನಾದರೂ ಇಡ್ತು ಅಂದರೆ ಇನ್ನು ಇಷ್ಟು ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ಮತ್ತು ನಾವು ಸೇವಂತಿಗೆ ಗಿಡಗಳನ್ನ ಜಾಸ್ತಿನೂ ಸಹ ಮಾಡ್ಕೋಬೋದು. ಅದರಲ್ಲೂ ಈ ಥರ ಸೇವಂತಿಗೆ ಅಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಅದರಲ್ಲೂ ಎಷ್ಟೆಷ್ಟು ಅಗಲ ಬಿಡುತ್ತೆ ಅಂದರೆ ಒಂದೊಂದು ಬೊಗಸೆಯಷ್ಟು ಅಗಲ ಹೂವು ಬಿಡುತ್ತೆ. ಹಂಗಾಗಿ ನಾನು ಈ ಥರ ವೈಟ್ ಇರೋಂಥ ಸೇವಂತಿಗೆನ ಜಾಸ್ತಿ ಗಿಡನೂ ಮಾಡ್ಕೊಂಡಿದ್ದೀನಿ. ಈ ಗುಲಾಬಿ ಗಿಡನ ಆ ಪಾಟಿಗೆ ಯಾಕೆ ಹಾಕಬೇಕು ಅಂತ ಹೇಳಿದೆ ಅಂದರೆ ಅದು ಚಿಕ್ಕ ಪಾಟಲ್ಲಿ ಹಾಕಿದ್ದೆ ನಾನು ಫಸ್ಟ್ಗೆ. ಸುಮಾರು ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ, ಚಿಕ್ಕ ಸಸಿ ತಂದ್ಬಿಟ್ಟು ನೀವು ದೊಡ್ಡ ಪಾಟಿಗೆ ರಿಪಾಟ್ ಮಾಡಬೇಡಿ, ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡಿ ಅಂತಲೂ ಹೇಳಿದ್ದೆ. ಹಂಗಾಗಿ ನಾನು ಚಿಕ್ಕ ಪಾಟಲ್ಲೇ ಹಾಕಿದ್ದೆ. ಅದು ಇವಾಗ ಬೇರೆಲ್ಲ ಮೇಲೆಲ್ಲ ಬಂದು ತುಂಬ ಜಾಸ್ತಿ ಬೆಳ್ಕೊಂಬಿಟ್ಟಿದೆ. ಹಂಗಾಗಿ ಆ ಚಿಕ್ಕ ಪಾಟಿಂದ ತೆಗೆದು ಆ ದೊಡ್ಡ ಪಾಟಿಗೆ ಹಾಕೋಣ ಅಂದ್ಬಿಟ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಪಾಟ್ಗಳು ಅಷ್ಟೇ, ನಾನು ನೆಕ್ಸ್ಟ್ ಬೇರೆ ಏನಾದರೂ ಗಿಡ ರೆಡಿ ಮಾಡೋ ಅಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ಆವಾಗ ನಾನು ಬೇರೆ ಗಿಡನೂ ಸಹ ಇದಕ್ಕೆ ಇಡ್ಬೋದು.
ನೋಡಿ, ಇದರಲ್ಲೂ ಅಷ್ಟೇ, ಅದು ಫಸ್ಟೇ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಿರ್ತೀನಲ್ಲ, ಹಂಗಾಗಿ ಅದು ಎಲ್ಲ ಚೆನ್ನಾಗೆ ಕೊಳ್ತು ಗೊಬ್ಬರ ಆಗಿದೆ. ಇನ್ನು ನಾವು ಹಬ್ಬಕ್ಕೆ ತಂದಿದ್ದು ಹಾರ, ಹೂವು ಮತ್ತು ಅದು ಬಾಳೆ ಎಲೆ ಇದೆಲ್ಲ ತುಂಬಿಸಿ ಇಟ್ಟಿದ್ವಿ ಆ ಟಬ್ಬಲ್ಲಿ. ಅದು ಅರ್ಧ ಕೊಳ್ತೇ ಹೋಗಿದೆ. ಒಂದು ವಾರ ಆಯಿತು ಹಬ್ಬ ಆಗಿ, ಒಂದು ವಾರದಷ್ಟೊತ್ತಿಗೆ ಎಷ್ಟು ಕೊಳ್ತಿದೆ ನೋಡಿ. ಅದೆಲ್ಲನೂ ತೆಗೆದು ಇವಾಗ ನಾನು ತುಂಬ್ತಾ ಇದ್ದೀನಿ. ಆ ಪಾಟಲ್ಲಿ ತುಂಬಿಡ್ತು ಅಂದರೆ ಅದು ಕೊಳ್ತು ಗೊಬ್ಬರನೂ ಆಗುತ್ತೆ. ಅದರಲ್ಲೂ ನಾವು ಗಾರ್ಡನ್ನೆಲ್ಲ ಕ್ಲೀನ್ ಮಾಡ್ದಂಗೆಲ್ಲ ನಮಗೆ ವೇಸ್ಟ್ ಅಂತೂ ಸಿಗ್ತಾನೆ ಇರುತ್ತೆ. ಇದಂತೂ ಮೂರು ದಿನಕ್ಕೆ ಆ ಟಬ್ ತುಂಬೋಗಿರುತ್ತೆ. ಆ ಡ್ರಮ್ ಥರ ಇದೆಯಲ್ಲ, ನಾನು ಗಾರ್ಡನ್ ವೇಸ್ಟ್ ತುಂಬ್ಸೋಕ್ಕೆ ಅಂತಲೇ ಅದನ್ನು ಇಟ್ಟಿದ್ದೀನಿ. ಅದು ಒಂದು ಮೂರು ನಾಲ್ಕು ದಿವಸಕ್ಕೇ ತುಂಬೋಗಿರುತ್ತೆ. ಅಷ್ಟೊಂದು ವೇಸ್ಟ್ ಸಿಗುತ್ತೆ ಗಾರ್ಡನಲ್ಲಿ. ಈ ಥರ ಎಲ್ಲ ಮಾಡ್ಕೊಳ್ಳಿ. ನೀವು ಗೊಬ್ಬರಕ್ಕೆ ದುಡ್ಡು ಕೊಡೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಹೊರಗಡೆಯಿಂದ ಒಂದು ರೂಪಾಯಿ ದುಡ್ಡು ಕೊಟ್ಟು ಸಹ ಏನು ಗೊಬ್ಬರ ತರಬೇಕು ಅನ್ನೋಂಥದ್ದು ಏನೂ ಇಲ್ಲ. ಇದು ಮೊನ್ನೆ ಒಂದು ನಾನು ಅದು ಸೇವಂತಿಗೆ ಗಿಡ ಕಟ್ ಮಾಡಿದೆ ನೋಡಿ, ವೈಟುಗೆ ಬಿಟ್ಟಿತ್ತಲ್ಲ ಚಿಕ್ಕ ಚಿಕ್ಕದಾಗಿ ಸೇವಂತಿಗೆ ಗಿಡ, ಅದನ್ನು ಕಟ್ ಮಾಡಿ ನಾನು ಆ ಡ್ರಮ್ಮಲ್ಲಿ ಹಾಕಿದ್ದೆ ನೋಡಿ. ಅದು ಅರ್ಧ ಕೊಳ್ತೆ ಹೋಗಿದೆ. ಇವಾಗ ಅದನ್ನು ಸಹ ನಾನು ಪಾಟಲ್ಲಿ ತುಂಬಿಟ್ಟು ನೋಡಿ, ಅದ್ರ ಮೇಲೆ ಮಣ್ಣು ಮುಚ್ಚಿತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರ ಆಗುತ್ತೆ. ಅದು ಹೂವು ಅಂದರೆ ಬಟಾನ್ಸ್ ಹೂವು, ಅದು ಏನಾದರೂ ಬೀಜ ಇತ್ತು ಅಂದರೆ ಅದರಲ್ಲೇ ಉಟ್ಕೊಳ್ಳಿ ಅಂದ್ಬಿಟ್ಟು ನಾನು ಅದ್ರ ಮೇಲೇ ಹಾಕ್ತಾ ಇದ್ದೀನಿ. ಈ ಥರ ಮಾಡಿ ತುಂಬ ಚೆನ್ನಾಗಿ ಗೊಬ್ಬರನೂ ರೆಡಿ ಮಾಡ್ಕೋಬೋದು. ಅದರಲ್ಲೂ ಒಂದು ರೂಪಾಯಿ ಖರ್ಚಿಲ್ದಂಗೆ ನಾವು ಗೊಬ್ಬರ ರೆಡಿ ಮಾಡ್ಕೋಬೋದು. ಅಂದರೆ ಫಸ್ಟು ನಾನು ಇದೇ ಥರನೇ ಮಾಡ್ತಿದ್ದಿದ್ದು, ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಯಾವುದೇ ರೀತಿ ಗೊಬ್ಬರ ಅಂಥದ್ದೆಲ್ಲ ತಗೊಂಡೇ ಬರ್ತಾ ಇರಲಿಲ್ಲ. ಅಂದರೆ ಈ ನಡುವೆ ಅಷ್ಟೇ ನಾನು ಚಾನಲ್ ಶುರು ಮಾಡಿದ್ಮೇಲೆ ನಾನು ಕುರಿ ಗೊಬ್ಬರ ಅಥವಾ ಹಸುವಿನ ಗೊಬ್ಬರ ಮಾತ್ರ ತಗೊಂಡಿದ್ದೀನಿ. ಅದರಲ್ಲೂ ಹೆಚ್ಚಿಗೆ ಏನು ತಗೊಂಡಿಲ್ಲ ನಾನು, ಒಂದು ಎರಡು ಮೂಟೆ ಮಾತ್ರ ಕುರಿ ಗೊಬ್ಬರ ತಗೊಂಡಿದ್ದೆ ಅಷ್ಟೇ. ಅದೇ ಇನ್ನೂ ಇದೆ, ಅಂದರೆ ಮತ್ತೆ ಏನು ತಗೊಳಕ್ಕೆ ಹೋಗಲ್ಲ. ಇದೇ ಗೊಬ್ಬರನೇ ಸಾಕಾಗುತ್ತಲ್ಲ ನಮಗೆ, ಗಾರ್ಡನ್ ವೇಸ್ಟಲ್ಲಿ ಸಿಗುವಂಥ ಗೊಬ್ಬರನೇ ಸಾಕಾಗುತ್ತೆ. ಎಕ್ಸ್ಟ್ರಾ ಏನು ತಗೋಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ಈ ಥರ ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿ ಇಟ್ಟಾಗ ಎಷ್ಟು ವೆಯ್ಟ್ಲೆಸ್ ಇರುತ್ತೆ ಅಂದರೆ ಪಾಟ್ ಎತ್ತಕ್ಕೆ ಖುಷಿ ಅಂತ ಅನಿಸುತ್ತೆ. ಆ ವೆಯ್ಟೇ ಇರೋದಿಲ್ಲ ಅದು. ಅದೇ ನಾವು ಬರೀ ಮಣ್ಣೆಲ್ಲ ತುಂಬಿಡ್ತು ಅಂದರೆ ತುಂಬಾ ವೆಯ್ಟ್ ಬರುತ್ತೆ. ಮತ್ತು ಅದು ಗಿಡಗಳೂ ಸಹ ಚೆನ್ನಾಗಿ ಬರೋದಿಲ್ಲ. ಬರೀ ಮಣ್ಣಲ್ಲಿ ಹಾಕ್ತು ಅಂದರೆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಈ ಥರ ಗಾರ್ಡನ್ ವೇಸ್ಟ್ ಏನಾದರೂ ತುಂಬಿಸ್ಬಿಟ್ಟು ಅದ್ರ ಮೇಲೆ ನಾವು ಗಿಡ ಇಡ್ತು ಅಂದರೆ ಅದು ಕೊಳ್ತಂಗೆ ಕೊಳ್ತಂಗೆ ಚೆನ್ನಾಗಿ ಗೊಬ್ಬರನೂ ರೆಡಿ ಆಗುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ನೋಡಿ, ಇದರಲ್ಲೂ ಅಷ್ಟೇ ನಾನು ಫಸ್ಟ್ಗೆ ಗಾರ್ಡನ್ ವೇಸ್ಟು ಮತ್ತು ಈ ಪೂಜೆಗೆ ಬಳಸಿದ ಹೂವು ಎಲ್ಲ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗೆ ಕೊಳ್ತು ಗೊಬ್ಬರ ಆಗಿದೆ. ಇವಾಗ ನೋಡಿ, ಅದು ನಾನು ಹಿಂಗೆ ಎಳ್ದಂಗೆಲ್ಲ ದಾರ ಬರ್ತಾ ಇದೆ ನೋಡಿ. ಅದು ಹೂವು ಎಲ್ಲ ಕೊಳ್ತೋಗಿದೆ, ಬರೀ ದಾರ ಮಾತ್ರ ಉಳ್ಕೊಂಡಿದೆ, ದಾರ ಕರ್ಗೋದಿಲ್ಲ. ಈ ಹೂವು ಕಟ್ಟಿರೋ ದಾರ ಎಲ್ಲ ನಾವು ಹಂಗೆ ಹಾಕಿರ್ತೀವಿ ನೋಡಿ, ಅದು ದಾರ ಕರ್ಗೋದಿಲ್ಲ, ಹೂವೆಲ್ಲ ಕೊಳ್ತೋಗಿರುತ್ತೆ. ಹಂಗಾಗಿ ಆ ದಾರ ತೆಗೆದು ಹಾಕ್ದೆ ಅಷ್ಟೇ. ತೆಗೆದುಬಿಟ್ಟು ಮತ್ತೆ ನಾನು ಅದ್ರ ಮೇಲೆ ಮಣ್ಣೆಲ್ಲ ಹಾಕಿದೆ, ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬೇರೆ ಏನಾದರೂ ಗಿಡ ಇಡೋಕ್ಕಾಗುತ್ತೆ ಅಂತ ಪಾಟ್ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇದು ಆ ಚಿಕ್ಕ ಪಾಟ್ ರೆಡಿ ಮಾಡ್ತಿದ್ದೀನಿ. ಆವಾಗಲೇ ನಾನು ಸೇವಂತಿಗೆ ಸಸಿ ಕಟ್ ಮಾಡೋದ್ನಲ್ಲ, ರಿಪಾಟ್ ಮಾಡಬೇಕಾದ್ರೆ ಅದು ಎರಡು ಸಸಿ ತೆಗೆದಿದ್ನಲ್ಲ, ಹಾಗಾಗಿ ನಾನು ಈ ಚಿಕ್ಕ ಪಾಟಲ್ಲಿ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡ್ಕೋಬೋದು. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಅಂದರೆ ಚಿಕ್ಕ ಸಸಿ ತಗೊಂಡೋಗಿ ನಾನು ದೊಡ್ಡ ಪಾಟಿಗೆ ಯಾವುದೇ ಕಾರಣಕ್ಕೂ ರಿಪಾಟ್ ಮಾಡೋದಿಲ್ಲ. ಈ ಥರ ಚಿಕ್ಕದ್ರಲ್ಲಿ ಇಟ್ಟು ಆಮೇಲೆ ನಾನು ದೊಡ್ಡದಕ್ಕೆ ಹಾಕ್ತೀನಿ. ನೋಡಿ, ನಾನು ಇವಾಗ ಸಸಿ ನೆಟ್ನಲ್ಲ, ಫಸ್ಟ್ಗೆ ಒಂದು ಸಸಿ ಮತ್ತು ಈಗ ಎರಡು ಸಸಿ ಇಟ್ನಲ್ಲ ನೋಡಿ, ಈ ಥರ ಸೇವಂತಿಗೆ ಹೂವು. ಅಂದರೆ ಇದು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ, ಅಂದರೆ ಒಂದೊಂದು ಬೊಗಸೆ ಅಷ್ಟಾಗ್ಲ ಹೂವು ಬಿಡುತ್ತೆ. ಹಂಗಾಗಿ ನಾನು ಆ ಗಿಡನ ಜಾಸ್ತಿ ಮಾಡ್ಕೊಂಡಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.